ಆ, ಈಗ ತಾನೇ Ondu Sarala Prema Kathe ಸಿನಿಮಾ ನೋಡಿದೆ, ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯ್ತು. ಇನ್ಫ್ಯಾಕ್ಟ್ ಸುನೀಲ್ ಸರ್ ಸಿನಿಮಾಗಳು ನೋಡಿದಾಗೆಲ್ಲ ಸಖತ್ ಖುಷಿ ಆಗುತ್ತೆ. ಕಾಮಿಡಿ ಜೊತೆ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೆ ಮೆಸೇಜ್ ಇರುತ್ತೆ. ಆ, ಈ ಫಿಲ್ಮ್ ಅಲ್ಲಿ ಎಸ್ಪೆಷಲಿ ನನಗೆ ಸೆಕೆಂಡ್ ಹಾಫ್ ತುಂಬಾ ಇಷ್ಟ ಆಯ್ತು. ಆ, ಸಖತ್ ಇಮೋಷನಲ್ ಆಗಿದೆ, ಒಳ್ಳೆ ಮೆಸೇಜ್ ಇದೆ ಅಂಡ್ ಕಾಮಿಡಿ ಮಾತ್ರ ತುಂಬಾ ಚೆನ್ನಾಗಿದೆ. ವಿನಯ್ ಎಸ್ಪೆಷಲಿ ವಿನಯ್ದು ಕಾಮಿಡಿ ಟೈಮಿಂಗ್ ನಂಗೆ ತುಂಬಾ ಇಷ್ಟ ಆಯ್ತು. ಜೊತೆಗಿರೋ ಆರ್ಟಿಸ್ಟ್ ಸಹ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆ, ಇಬ್ರು ಹೀರೋಯಿನ್ ಸ್ವಾದಿಷ್ಟ ಅವರು ಆಮೇಲೆ ಮಲ್ಲಿಕಾ ಅವರು ತುಂಬಾ ಚೆನ್ನಾಗಿ ಕಾಣಿಸ್ತಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪ್ಯಾನಲ್ ಎಲ್ಲ. ಅಂಡ್ ಕಾಮಿಡಿ ಅಂತೂ ಅಲ್ಲಲ್ಲಿ ಅಲ್ಲಲ್ಲಿ ಬರ್ತಾನೆ ಇರುತ್ತೆ. ಸಖತ್ ಮಜವಾಗಿದೆ. ಇಡೀ ಫ್ಯಾಮಿಲಿ ಎಲ್ಲಾರು ಒಟ್ಟಿಗೆ ಕುತ್ಕೊಂಡು ನೋಡಿದ್ವಿ ನಾವು. ಅಂಡ್ ಪ್ರತಿಯೊಬ್ರು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಕುತ್ಕೊಂಡು ನೋಡ್ಬೇಕು. ಹಾಡುಗಳು ತುಂಬಾ ಚೆನ್ನಾಗಿದೆ. ಇನ್ಫ್ಯಾಕ್ಟ್ ಸಿನಿಮಾ ಬಂದ್ಬಿಟ್ಟು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಬಗ್ಗೆ ಕತೆ ಇರೋದು. ಅದಕ್ಕೆ ಇಡೀ ಸಿನಿಮಾ ಎಲ್ಲ ಹಾಡುಗಳನ್ನು ತುಂಬಾ ಚೆನ್ನಾಗಿದೆ. ಒಂದೊಂದು ಒಂದೊಂದರಿಂದ ಡಿಫ್ರೆಂಟ್ ಆಗಿದೆ, ಒಳ್ಳೆ ಸಿಚುವೇಶನ್ಸ್ ಅಲ್ಲಿ ಬರುತ್ತೆ. ಆ, ಬಹಳ ಚೆನ್ನಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡ್ಬೇಕು.
ಸರ್, ವಿನಯ್ ಸರ್ ಇಷ್ಟೊಂದು ಕಾಮಿಡಿ ಮಾಡ್ತಾರಂತ ಎಕ್ಸ್ಪೆಕ್ಟೇಷನ್ ಇತ್ತ ನಿಮ್ಗೆ?
ಆದ್ರೆ ಜನರಲ್ ಆಗಿ ಮನೇಲಿ ಕಾಮಿಡಿ ಮಾಡ್ತಾ ಇರ್ತಾನೆ ವಿನು, ಅದು ಕ್ಯಾಶುವಲ್ ಆಗಿ ಬರ್ತಾರೆ. ಅದು ಸಿನಿಮಾಲಂತೂ ಯಾವತ್ತೂ ನೋಡಿರ್ಲಿಲ್ಲ. ಇನ್ಫ್ಯಾಕ್ಟ್ ಅನಂತು ಒಂದಾಗ್ಲಿ ಬೇರೆ ಸಿನಿಮಾನು ಸ್ವಲ್ಪ ಸ್ವಲ್ಪ ಆಯ್ತು. ಆದ್ರೆ ಈ ಈ ಸಿನಿಮಾ ಪೂರ್ತಿ ಕಾಮಿಡಿ ಅಲ್ವಾ, ತುಂಬಾ ಚೆನ್ನಾಗಿತ್ತು. ನನಗೆ ಸಖತ್ ಇಷ್ಟ ಆಯ್ತು. ಕಾಮಿಡಿ ಟೈಮಿಂಗ್ ಆಗ್ಲಿ, ಎಕ್ಸ್ಪ್ರೆಷನ್ಸ್ ಆಗ್ಲಿ, ಅಂಡ್ ಇಡೀ cinema Vinay voice over narration ಅಲ್ಲೇ ನಡೆಯುತ್ತೆ. ಅದು ನನಗೆ ತುಂಬಾ ಇಷ್ಟ ಆಯ್ತು.
ಯಾವ ಸೀನ್ ಇಷ್ಟ ಆಯ್ತು ತುಂಬಾ ನಿಮ್ಗೆ?
ಸ್ಮಾಲ್ ಸ್ಮಾಲ್ ಪಂಚ್ ಡೈಲಾಗ್ಸ್ ಬರುತ್ತಲ್ಲ, ನಂಗೆ ತುಂಬಾ ಇಷ್ಟ. ಇನ್ಫ್ಯಾಕ್ಟ್ ಅದು ಪ್ರಮೋಷನ್ ಟೈಮ್ ಸಿನಿಮಾ ರಿಲೀಸ್ ಮುಂಚೆನೆ ಚಿಕ್ಕ ಚಿಕ್ಕದಾಗಿ ಬಿಡ್ತಾ ಇದ್ರು. ಆ ಪ್ರತಿಯೊಂದನ್ನು ಸಖತ್ ಪಂಚ್ ಇದೆ. ಅಂಡ್ ಕೆಲವು ಎಕ್ಸ್ಪ್ರೆಷನ್ಸ್ ಇದೆ, ಆಮೇಲೆ ಕೆಲವು ಸಿಚುವೇಶನ್ಸ್ ಅದು ಫಿಲ್ಮ್ ಅಲ್ಲಿ ನೋಡಿದ್ರೆ ಗೊತ್ತಾದ್ರೆ ನಕ್ಕಿ ನಕ್ಕಿ ಸಖತ್ತಾಗಿದೆ. ನಂಗೆ ತುಂಬಾ ಇಷ್ಟ ಆಯ್ತು.
ಎಷ್ಟು ಮಾರ್ಕ್ಸ್ ಕೊಡ್ತಾರೆ ಗುರು? ಗುರು ಎಷ್ಟು ಮಾರ್ಕ್ಸ್ ಕೊಡ್ತಾರೆ?
ಅಯ್ಯೋ, ನಾನ್ ಯಾವತ್ತು ಯಾವ ಮಾರ್ಕ್ಸ್ ಕೊಡಲ್ಲ. ಮಾರ್ಕ್ಸ್ ಎಲ್ಲ ಜನನೇ ಕೊಡ್ಬೇಕು. ನಾವ್ ಯಾವತ್ತು ಫುಲ್ ಔಟ್ ಆಫ್ ಔಟ್ ಹೇಳಿದೀನಿ. ಬಟ್ ಜನ ಹೆಂಗ್ ಹೇಳ್ತಾರೆ ಅದನ್ನ ಇನ್ಫ್ಯಾಕ್ಟ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳ್ತಿದ್ದಾರೆ. ಚೆನ್ನಾಗಿ ಒಳ್ಳೆ ರಿವ್ಯೂಸ್ ಬರ್ತಿದೆ ಎಲ್ಲಾ ಕಡೆಯಿಂದ. ಆ, ಇನ್ ನೋಡ್ಬೇಕು ಇನ್ ಜನ ಈ ಸಿನಿಮಾ ಅವ್ರ ಕೈಯಲ್ಲಿದೆ, ಅವ್ರು ಹೆಂಗ್ ಎತ್ಕೊಂಡು ಹೋಗ್ತಾರೆ ಅಂತ ನಾವು. ಇನ್ಫ್ಯಾಕ್ಟ್ ವಿನೋದ್ ಮತ್ತೆ ಸುನೀಲ್ ಸರ್ದು ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಅಂಡ್ ನೀವ್ ಹೇಳ್ ನೀವ್ ಹೇಳ್ದಂಗೆನೆ ಅದು ಇಬ್ರದ್ದು ಸಿಂಪ್ಲಿಸಿಟಿ, ಆಮೇಲೆ ಆ ಕಥೆಲಿರೋ ಸಿಂಪ್ಲಿಸಿಟಿ ಚೆನ್ನಾಗಿ ಒಳ್ ಒಟ್ಟಿಗೆ ಬೆರ್ತಿದೆ. ಆಮೇಲೆ ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ಕ್ರೀನ್ ಅಲ್ಲಿ. ಒಳ್ಳೊಳ್ಳೆ ವಿಷಯಗಳು ಹೇಳಿದ್ದಾರೆ. ಕಾಮಿಡಿನೂ ತುಂಬಾ ಸಿಂಪಲ್ ಅಂಡ್ ಸ್ಟೋರಿ ಮಾತ್ರ ತುಂಬಾ ಚೆನ್ನಾಗಿದೆ. ಸ್ಟೋರಿ ಅಂತೂ ಹೋಗ್ತಾ ಹೋಗ್ತಾ ನಮ್ಗೆ ಅನ್ಸಲ್ಲ, ಸಕ್ಕ ಟ್ವಿಸ್ಟ್ಗಳಿದೆ, ಚೇಂಜ್ ಓವರ್ಸ್ ಇದೆ, ಆ, ತುಂಬಾ ಚೆನ್ನಾಗಿದೆ. ಒಂದೊಂದು ಸೀನು ರಿವೀಲ್ ಆಗ್ತಾ ಹೋದಾಗ ಒಂಥರ ಏನ್ ಈ ತರ ಎಕ್ಸ್ಪೆಕ್ಟ್ ಮಾಡಕ್ಕೆ ಆಗಲ್ಲ, ಅಷ್ಟು ಚೆನ್ನಾಗಿದೆ.
ಮತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.